ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Bhima ನದಿ ಪ್ರಕೋಪಕ್ಕೆ ಯಾದಗಿರಿ ಜಿಲ್ಲೆಯ ಜನ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. Bhima ನದಿ ಪ್ರವಾಹದ ನೀರು ಈಗ ಯಾದಗಿರಿ ನಗರಕ್ಕೆ ನುಗ್ಗುವ ಮೂಲಕ ಸಾಕಷ್ಟು ಅವಾಂತರಗಳ ಸೃಷ್ಟಿ ಮಾಡಿದೆ. ಜೊತೆಗೆ ಇಲ್ಲಿರುವ ಬಡಾವಣೆಗಳು ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುವಂಥದ್ದು. ಸದ್ಯ ನಾನೀಗ ಯಾದಗಿರಿ ನಗರದ ವೀರಭದ್ರೇಶ್ವರ ಬಡಾವಣೆಯಲ್ಲಿ ಇದ್ದೀನಿ. ಬಡಾವಣೆ ದೃಶ್ಯ ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ನನ್ನ ಮೊಳಕಾಲ್ವರೆಗೆ ಕಂಪ್ಲೀಟಾಗಿ ನೀರು ಆವರಿಸ್ಕೊಂಡಿದೆ. ಅಂದರೆ ಸುಮಾರು 3 ಅಡಿಯಷ್ಟು ಎತ್ತರ ಇಲ್ಲಿ ನೀರು ಆವರಿಸ್ಕೊಂಡಿದೆ. ಹೀಗಾಗಿ ಕಂಪ್ಲೀಟಾಗಿ ಈ ಒಂದು ಬಡಾವಣೆ ಜಲಾವೃತ ಕೂಡ ಆಗಿರುವಂಥದ್ದು. ಇಲ್ಲಿರುವಂಥ ಸಾಕಷ್ಟು ನೂರಾರು ಮನೆಗಳಿದ್ದಾವೆ. ಎಲ್ಲ ಮನೆಗಳು ಸಹಿತ ಕಂಪ್ಲೀಟಾಗಿ ಜಲಾವೃತ ಕೂಡ ಆಗಿರುವಂಥದ್ದು. ಮನೆ ಒಳಗೆ ಸಾಕಷ್ಟು ಈ ಒಂದು ಪ್ರವಾಹದ ನೀರು ನುಗ್ಗಿ ಅಲ್ಲಿರೋ ಮನೆಯಲ್ಲಿರುವಂಥ ದವಸ ಧಾನ್ಯಗಳಾಗಿರ್ಬೋದು, ದಿನಬಳಕೆ ವಸ್ತುಗಳಾಗಿರ್ಬೋದು, ಕಂಪ್ಲೀಟಾಗಿ ಮಳೆ ಈ ಒಂದು ಪ್ರವಾಹದ ನೀರಿನಲ್ಲಿ ಕೊಚ್ಕೊಂಡು ಹೋಗಿದ್ದಾವೆ. ಕಂಪ್ಲೀಟಾಗಿ ಈ ಒಂದು ಬಡಾವಣೆಯ ರಸ್ತೆಗಳಿದ್ದಾವೆ, ರಸ್ತೆಗಳು ಕಂಪ್ಲೀಟಾಗಿ ಒಂದು ರೀತಿ ನದಿಗಳಂತೆ ಭಾಸವಾಗ್ತಿರುವಂಥದ್ದು. ಅಷ್ಟರ ಮಟ್ಟಿಗೆ ಈ ಒಂದು ಬಡಾವಣೆಯ ರಸ್ತೆಗಳ ಮೇಲೆ ಪ್ರವಾಹದ ನೀರನ್ನು ಸಹಿತ ಆವರಿಸಿಕೊಂಡಿದೆ. ಸಾಕಷ್ಟು ಮನೆಗಳು ಸಹಿತ ಈಗ ಜಲಾವೃತ ಆಗಿದೆ. ಮನೆಯಲ್ಲಿರುವಂಥ ಜನರು ಹೊರಗಡೆ ಬರೋಕ್ಕೂ ಸಹಿತ ಆಗ್ತಿಲ್ಲ. ಯಾಕಂದರೆ ಮನೆಯಿಂದ ಹೊರಗಡೆ ಬಂದರೆ ಸಹಿತ ಈ ಒಂದು ಪ್ರವಾಹದ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುವಂಥ ಆತಂಕ ಸಹಿತ ಇಲ್ಲಿರುವಂಥ ನಿವಾಸಿಗಳಿಗೆ ಮನೆ ಮಾಡಿರುವಂಥದ್ದು. ಅಷ್ಟರ ಮಟ್ಟಿಗೆ ಇಡೀ ಮನೆಗಳು ಸಂಪೂರ್ಣವಾಗಿ ಜಲಾವೃತವಾಗಿದೆ. ಮನೆಗಳ ಒಳಗೆ ಸಹಿತ ನೀರು ನುಗ್ಗಿರುವಂಥದ್ದು. ಮನೆಯ ಜನರು ಕಳೆದ 2 ದಿನಗಳಿಂದ ನರಕ ಯಾತನೆ, ಅಕ್ಷರಶಃ ನರಕ ಯಾತನೆ ಅನುಭವಿಸ್ತಿದ್ದಾರೆ. ಯಾಕಂದರೆ ಮನೆಯಲ್ಲಿ ಯಾವುದೇ ದಿನಸಿ ವಸ್ತುಗಳು ಸಂಪೂರ್ಣವಾಗಿ ಕೊಚ್ಕೊಂಡು ಹೋದ ಕಾರಣಕ್ಕಾಗಿ ಮನೆಯಲ್ಲಿ ತಿನ್ನೋಕ್ಕೆ ಒಂದು ಅಗಳು ಅನ್ನ ಸಹಿತ ಸಿಗದಂಥ ಸ್ಥಿತಿ ಎದುರಾಗಿದೆ. ಜೊತೆಗೆ ಹೊರಗಡೆ ಹೋಗಿ ಕುಡಿಯೋಕ್ಕೆ ನೀರು ತರಬೇಕಾದ್ರೂ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿರುವಂಥ ಜನರು ಸಂಕಷ್ಟವನ್ನು ಎದುರಿಸ್ತಿದ್ದಾರೆ. ಜೊತೆಗೆ ಆಸ್ಪತ್ರೆಗೆ ಹೋಗುವಂಥ ಜನರು ಇರ್ತಾರೆ, ಅವರಿಗೂ ಸಹಿತ ಸಾಕಷ್ಟು ತೊಂದರೆ ಆಗಿದೆ. ಜೊತೆಗೆ ಮಕ್ಕಳು ಸಹಿತ ಇಲ್ಲಿ ಕೆಳ ಹಂತದ ಅಂದರೆ ಕೆಳಗಿನ ಮಹಡಿಯಲ್ಲಿರುವಂಥ ಮನೆಗಳು ಕಂಪ್ಲೀಟಾಗಿ ಮುಳುಗಡೆ ಆದ ಕಾರಣಕ್ಕಾಗಿ ಮಕ್ಕಳನ್ನು ಮೇಲ್ಛಾವಣಿ ಮೇಲೆ ಇಟ್ಕೊಂಡು ಸುರಕ್ಷಿತವಾಗಿ ಮಕ್ಕಳನ್ನು ನೋಡ್ಕೊಳ್ಳುವಂಥ ಕೆಲಸ ಇಲ್ಲಿರುವಂಥ ನಿವಾಸಿಗಳು ಮಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಈ ಒಂದು ಬಡಾವಣೆ ಅಂದರೆ ವೀರಭದ್ರೇಶ್ವರ ಬಡಾವಣೆ ಜನರು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಇಲ್ಲಿಗೆ ಈಗಾಗಲೇ SDRF ತಂಡ ಬಂದು ಇಲ್ಲಿರುವಂಥ ಜನರನ್ನು ರಕ್ಷಣೆ ಮಾಡುವಂಥ ಕೆಲಸ ಕೂಡ ಈಗ ಮಾಡ್ತಿರೋದು. ಸದ್ಯ ಈ ಒಂದು ಬಡಾವಣೆ ನಿವಾಸಿಗಳಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಎಷ್ಟರ ಮಟ್ಟಿಗೆ ಅವರು ಈ ಒಂದು ಪ್ರವಾಹದ ನೀರಿಂದ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ಅನ್ನೋ ಬಗ್ಗೆ. ಸರ್, ಈಗ ಕಳೆದ 2 ದಿನಗಳಿಂದ ಸಾಕಷ್ಟು ಮಳೆ ನೀರು ಮತ್ತು ಪ್ರವಾಹದ ನೀರು ಈಗ ಬಡಾವಣೆಗೆ ನುಗ್ಗಿದೆ. ಎಷ್ಟು ಮನೆಗಳಿಗೆ ನೀರು ಇಲ್ಲಿ ನುಗ್ಗಿದೆ, ಜೊತೆಗೆ ಏನೇನು ಸಮಸ್ಯೆಗಳಾಗಿದೆ ಸರ್ ನಿಮಗೆ?
ಸರ್, ಇಲ್ಲಿ ನಮ್ಮ ವೀರಭದ್ರೇಶ್ವರ ಬಡಾವಣೆಯಲ್ಲಿ ಸುಮಾರು ಏನಿಲ್ಲ ಅಂದರೆ 25ರಿಂದ 30 ಮನೆಗೆ ನೀರು ನುಗ್ಗಿದೆ. ಅದು ಜನರಿಗೆ ಏನಪ್ಪ ಅಂದರೆ ದಿನನಿತ್ಯವೂ ವಸ್ತು ಬೇಕಂತಂಥದ್ದು, ತರಕಾರಿ ವಸ್ತು ಆಗಿರ್ಬೋದು, ನೀರಾಗಿರ್ಬೋದು, ಇನ್ನಿತರ ವಸ್ತುಗಳನ್ನು ತರಕ್ಕೆ ಆಗ್ತಾಯಿಲ್ಲ. ಸುಮಾರು 3ರಿಂದ 4 ಅಡಿ ಎತ್ತರ ನೀರನ್ನು ನಮ್ಮ ವೀರಭದ್ರೇಶ್ವರದಲ್ಲಿ ನುಗ್ಗಿದೆ ಮನೆಗಳಿಗೆ. ಅದರಿಂದ ಮತ್ತೆ ಜನರು ಏನಂದರೆ 2ನೇ ಅಂತಸ್ತಲ್ಲಿ 3ನೇ ಅಂತಸ್ತಲ್ಲಿ ಮೇಲೆ ಹೋಗಿ ಅವರು ವಾಸ ಮಾಡ್ತಾಯಿದ್ದಾರೆ. ನಾವು ಕೂಡ ನಿನ್ನೆ ರಾತ್ರಿಯಿಂದ ಕೂಡ ನಗರಸಭೆ ಅಧ್ಯಕ್ಷರಾಗಿರ್ಬೋದು ಮತ್ತು SDRF ತಂಡ ಕೂಡ ಆಗಿರ್ಬೋದು, ನಮ್ಮ ಏರಿಯಾಕ್ಕೆ 11 ಗಂಟೆಯಿಂದ ಸುಮಾರು ರಾತ್ರಿ 2 ಗಂಟೆವರೆಗೂ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಅವರಿಗೆ ಬೋಟ್ ಮೂಲಕ ಸ್ಥಳಾಂತರ ಕೂಡ ಮಾಡಿದ್ದಾರೆ. ಎಲ್ಲ ಜನರಿಗೆ ಸುರಕ್ಷಿತವಾಗಿರುವಂಥ ನಾವು ಕೂಡ ಕರೆ ಮಾಡಿದ್ದೆವು. ಎಲ್ಲ ಕಾಂಟ್ಯಾಕ್ಟ್ ಇದ್ದಂಥ ನಮ್ಮ ವೀರಭದ್ರೇಶ್ವರ ನಗರದ ಬಡಾವಣೆಯಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಹೆಂಗ ನಿಮ್ಮ ಸುರಕ್ಷಿತ ಇದ್ದೀರಾ ಇಲ್ಲ ಹೆಂಗ?
ಅಲ್ಲ, ತಾವು ಕೂಡ ಇದೇ ಬಡಾವಣೆ ನಿವಾಸಿಗಳು. ಸೊ ಎಷ್ಟು ಸಮಸ್ಯೆ ಅನುಭವಿಸಿದಾನೆ, ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ, ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೂ ಸಹಿತ ಈಗ ದಿನಸಿ ವಸ್ತುಗಳಿಲ್ಲ, ಎಲ್ಲವೂ ಕೊಚ್ಕೊಂಡು ಹೋಗಿದ್ದಾವೆ.
ಹೌದು
ಎಷ್ಟು ಸಮಸ್ಯೆ ಆಗ್ತಿದೆ ಈಗ ತಮ್ಗೆ 2 ದಿನಗಳಿಂದ?
ಸರ್, ನಮ್ಗೆ 2 ದಿನದಿಂದ ಭಾಳ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಯಾಕಂದರೆ ನಾವು ಹೇಳಿದ್ದೆವು ಅಧಿಕಾರಿಗಳಿಗೆ ಕೂಡ, ನಾವು ಕರೆ ಮಾಡಿ ಸರ್ ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ಕಾರ್ಯಾಚರಣೆಯನ್ನು ನೀವು ಮಾಡಬೇಕು ಬಂದು ಇಮಿಡಿಯೇಟ್ಲಿ. ಯಾಕಂದರೆ ಇಲ್ಲಿ ಭಾಳಷ್ಟು ಬಡ ಜನ ಇದ್ದಾರೆ, ಅವರು ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾರೆ. ಇನ್ನು ಏನಪ್ಪ ಅಂದರೆ ಈಗ ನೀರು ಬರುವ ಪ್ರಮಾಣ ಕೂಡ ಜಾಸ್ತಿ ಇದೆ ಅಂತ ಹೇಳಿದರು Bhima ನದಿಯಿಂದ. ಮತ್ತು ನಿನ್ನೆ ರಾತ್ರಿ ಕೂಡ ಒಂದು ಕಾಲ್ ಬಂತು, 2 ಲಕ್ಷ QCS ನೀರು ಕೂಡ ಬರ್ತಾ ಇದೆ, ನೀವು ಹೇಗಾದರೂ ಕೂಡ ಸ್ಥಳಾಂತರ ಮಾಡಿಸ್ಬೇಕು ಸರ್, ನಮಗೆ ಎಲ್ಲಾದರೂ ಕೂಡ ನಮಗೆ ಭವನ ವ್ಯವಸ್ಥೆ ಏನಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಸಿ ನಮ್ಮ ಅಧಿಕಾರಿಗಳಿಗೆ ಹೇಳಿದ ಮ್ಯಾಗ ರಾತ್ರಿ ಬಂದು ಅಧಿಕಾರಿಗಳು ನಮಗೆ ಯಶಸ್ವಿ ಮಾಡಿಕೊಟ್ಟರು ವರ್ಕ್ ಕೂಡ.
ಎಸ್, ಇಲ್ಲಿರುವಂಥ ಸ್ಥಳೀಯರು ಹೇಳುವಂಥ ಮಾತಾಗಿದೆ, ಕಳೆದ 2 ದಿನಗಳಿಂದ ಇದೇ ರೀತಿ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದೀವಿ. ಕಂಪ್ಲೀಟಾಗಿ ಮನೆಗಳು ಜಲಾವೃತವಾಗಿದೆ, ಮನೆಯಲ್ಲಿರುವಂಥ ದವಸ ಧಾನ್ಯಗಳು, ದಿನಬಳಕೆ ವಸ್ತುಗಳು ಕಂಪ್ಲೀಟಾಗಿ ನೀರಿನಲ್ಲಿ ಕೊಚ್ಕೊಂಡಿದ್ದಾವೆ. ಹೀಗಾಗಿ 2 ದಿನಗಳಿಂದ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀವಿ. ಹೀಗಾಗಿ ಇಲ್ಲಿರುವಂಥ ನಿವಾಸಿಗಳಿಗೆ ಕೂಡಲೇ ಸ್ಥಳ ಅಂದರೆ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಬೇಕಂತೇಳಿ ಇಲ್ಲಿರುವಂಥ ಜನರು ಆಗ್ರಹಿಸ್ತಿದ್ದಾರೆ. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, TV9 Yadgiri.